ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕು ತಡಗವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ವೇಳೆ ಹಣ ದುರ್ಬಳಕೆ ಮಾಡಿಕೊಂಡಿರುವ ಮೂರು ಮಂದಿ ಪಿಡಿಒಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿ ಗ್ರಾಮ ಪಂಚಾಯಿತಿ ಸದಸ್ಯರು ಜಿಲ್ಲಾ ಪಂಚಾಯಿತಿ ಎದುರು ಮಾಜಿ ಅಧ್ಯಕ್ಷ ಜಿಎನ್ ಮಧು ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಜಿಲ್ಲಾ ಪಂಚಾಯಿತಿ ಎದುರು ಪಂಚಾಯಿತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಜಿಎನ್ ಮಧು ನೇತೃತ್ವದಲ್ಲಿ ಧರಣಿ ನಡೆಸಿದ ಸದಸ್ಯರು ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ವೇಳೆ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ವೆಂಕಟಮ್ಮ, ಸದಸ್ಯೆ ಶಾಂತಮೇಗೌಡ, ಅರವಿಂದ್, ಶಿವಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಕ್ರಮ ಜರುಗಿಸ್ತಾ ಇರೋದಕ್ಕೆ ಕಾರಣ ಏನು? ಇದರ ಉದ್ದೇಶ ಏನು? ಈ ಜನಪ್ರತಿನಿಧಿಗಳು ಇವ್ರ ಮನೆ ಆಳುಗಳ ಅಲ್ಲ, ಇವ್ರೇನಾದರೂ ಸೇವೆ ಮಾಡ್ತಾವ್ರ ಬಂದು? ಇವ್ರು ಮಾಡ್ತಾ ಇರೋದು ಇವ್ರ ಜೀವನಕ್ಕೆ, ಇವ್ರ ಸಂಬಳ ಕೆಲಸ ಮಾಡ್ತಾವ್ರೆ, ನಾವುಗಳು ಸೇವೆ ಮಾಡ್ತಾ ಇದೀವಿ. ಸೇವೆ ಮಾಡೋರಿಗೆ ಬೆಲೆ ಇಲ್ಲ, ಜನಪ್ರತಿನಿಧಿ ಬೆಲೆ ಇಲ್ಲ. ಇವರಿಗೆಲ್ಲ ದೊಡ್ಡ ದೊಡ್ಡ ಜನಪ್ರತಿನಿಧಿ ಮಾತ್ರ ಕಂಡು ಕಾಣಿಸ್ತಾರ. ಸಾರ್ವಜನಿಕರದು ಕಟ್ಟಕಡೆ ಪ್ರಜೆ ಸಮಸ್ಯೆ ಗೊತ್ತಾಗೋದು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಗೆ ಮಾತ್ರ, ಸದಸ್ಯ ಗ್ರಾಮ ಪಂಚಾಯತಿ ಪ್ರತಿನಿಧಿಗೆ ಮಾತ್ರ ಆ ಸಮಸ್ಯೆ, ಕಟ್ಟಕಡೆ ಸಮಸ್ಯೆ ಗೊತ್ತಾಗೋದು. ದೊಡ್ಡ ದೊಡ್ಡ ಜನಪ್ರತಿನಿಧಿಗಳಿಗೆ ಕೆಲವು ಸಮಸ್ಯೆಗಳು ಗೊತ್ತಾಗಲ್ಲ. ಇವ್ರಿಗೆ ಅಂಥವ್ರದ್ದು ಮಾತ್ರ ಮನವಿಗಳಾಗಲಿ ಆದೇಶಗಳಾಗಲಿ ಪಾಲನೆ ಮಾಡೋದು ಚೆನ್ನಾಗಿ ಗೊತ್ತು. ಈ ಒಂದು ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರಗಳನ್ನ ದಾಖಲೆ ಸಮೇತ ಕೊಟ್ಟರು ಕೂಡ ಇವರು ತನಿಖೆ ಮಾಡಿಸಲ್ಲ ಅಂತಂದರೆ ಇವ್ರ ಪಾಲು ಎಷ್ಟಿರಬೇಕು? ಇಲ್ಲಿ ಏನಾಗಿದೆ ಅಂತಂದರೆ, ಒಂದು ಐಮಾಸ್ಕ್ ಬೀದಿ ದೀಪಕ್ಕೆ ಇವರು ಒಂದು ಲಕ್ಷ ಬಿಲ್ನ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾಡ್ತಾ ಇದ್ದಾರೆ. ಅದರ ನಿಖರವಾದ ಬೆಲೆ, ಮೂಲ ಬೆಲೆ ಐವತ್ತು ಸಾವಿರ, ನಲವತ್ತೈದು ಸಾವಿರ, ನಲವತ್ತೇಳು ಸಾವಿರ. ನಾವು ಪಂಚಾಯಿತಿನಲ್ಲಿ ಹಣನ ನಿಗದಿ ಮಾಡಿ ಐವತ್ತು ಸಾವಿರ, ಒಂದು ಸಾವಿರ ರೂಪಾಯಿ ಹಣನ ಇಟ್ಟು ನಾಲ್ಕು ಬೀದಿ ದೀಪನ ಹಾಕಿಸಿ ನಾಲ್ಕು ಹಳ್ಳಿಗಳಲ್ಲಿ ಒಂದು ವರ್ಷ ಆಗೈತೆ. ಈ ನಾಗೇಂದ್ರಂಗೆ ಐವತ್ತು ಸಾವಿರ ರೂಪಾಯಿ ಲಂಚ ಸಿಗಲಿಲ್ಲ. ಒಂದು ಲಕ್ಷ ಬಿಲ್ ಆದರೆ ಅವತ್ತೇ ಬಿಲ್ ಮಾಡ್ತಾರೆ. ಐವತ್ತು ಸಾವಿರ ರೂಪಾಯಿ ನಿಖರವಾದ ಬೆಲೆ ಅದು, ಯಾರು ಆ ಕಾಂಟ್ರಾಕ್ಟರ್ ಕೊಡುವಂಥ ಹಣ. ಅದು ಕೊಡದೇ ಇರೋದ್ ಕಾರಣಕ್ಕೆ ಇದುವರೆಗೂ ಬಿಲ್ ಮಾಡಿಲ್ಲ. ಆ ಹಳ್ಳಿನಲ್ಲಿ ಪಾಪ ಕಾಂಟ್ರಾಕ್ಟರ್ ಕಂಬಗಳನ್ನ ಬಿಚ್ಕೊತಾ ಇದ್ದೀನಿ ನಾನು ಅಂತ ಪ್ರತಿನಿತ್ಯ ಫೋನ್ ಮಾಡ್ತಾ ಇದ್ದಾರೆ. ನಾನು ಅಧ್ಯಕ್ಷ ಆಗಿರೋ ಅವಧಿಯಲ್ಲಿ ಹಾಕ್ಸಿದ್ದೀನಿ. ಒಂದೊಂದು ಬೀದಿ ದೀಪಕ್ಕೆ ಮುನ್ನೂರೈವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು ತಗೋತಾರೆ. ಅಂಗಡಿಗೆ ಹೋಗಿ ಕೇಳಿ ನೂರ ಎಪ್ಪತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಂಬತ್ತಕ್ಕಾದ್ರೆ ಅವ್ರು ಬಿಲ್ ಮಾಡಲ್ಲ, ನಾನ್ನೂರು ರೂಪಾಯಿ ಆದರೆ ಬಿಲ್ ಮಾಡ್ತಾರೆ. ಈ ಬಗ್ಗೆ ನಾವು ದಾಖಲೆ ಸಮೇತ ಇವ್ರಿಗೆ ನಾನು ಸಿ ಇ ಅವ್ರಿಗೆ ವರ್ಷಗಟ್ಟಲಿಂದ ಹಲವಾರು ದೂರುಗಳನ್ನ ಕೊಟ್ಟಿದ್ದೀನಿ. ಸಿ ಇ ಅವರೊಬ್ಬರು ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮೊಬೈಲ್ನ ಬ್ಲಾಕ್ ಲಿಸ್ಟ್ ಹಾಕತ್ತಾರೆ ಕೇಳಿದೆ. ಇವ್ರಿಗೆ ಸಾವಿರಾರು ಅಧಿಕಾರಿಗಳನ್ನ, ಸಿಬ್ಬಂದಿಗಳನ್ನ ಸರ್ಕಾರ ನೇಮಕ ಮಾಡೈತೆ. ಏನಕ್ಕೆ? ಈ ಥರ ಅವ್ಯವಹಾರಗಳನ್ನ ತಡೆದು ಜನಗಳಿಗೆ ಸೇವೆ ಕೊಡಿ ಅಂತ. ಅಂಥದ್ರಲ್ಲಿ ಇವರು ಒಬ್ಬ ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳು ಇವ್ರಿಗೆ ದೂರನ್ನ ದಾಖಲೆ ಸಮೇತ ಕೊಟ್ಟರು ಕೂಡ ಭ್ರಷ್ಟರನ್ನ ಇವರು ಸಾಕ್ತಾ ಇದ್ದಾರೆ. ಇವ್ರ ಉದ್ದೇಶ ಏನೋ ಗೊತ್ತಿಲ್ಲ, ಅದ್ರಲ್ಲಿ ಇವ್ರ ಪಾಲೆಷ್ಟು ಅಂತಲೂ ನಮ್ಗೆ ಗೊತ್ತಿಲ್ಲ. ಪಾಲಿರೋದ್ರಿಂದನೇ ಪಾಪ ಇವರು ಅವ್ರನ್ನ ರಕ್ಷಣೆ ಮಾಡ್ತಾ ಇರ್ಬೇಕು. ಒಬ್ಬರಲ್ಲ, ಮೂರು ಜನ ಪಿ ಡಿ ಒಗಳು ನಮ್ಮ ಪಂಚಾಯತಿನಲ್ಲಿ ಕರ್ತವ್ಯ ಲೋಪ ಎಸಗಿದ್ದಾರೆ. ಅವರ ಈ ಹಾಜರಾತಿನ ಚೆಕ್ ಮಾಡಲಿ. ಇವರು ಪಂಚಾಯತಿ ಕಚೇರಿಗೆ ಬರಲ್ಲ, ವಾರದಲ್ಲಿ ಒಂದ್ ದಿವಸ ಬರೋದು, ಎರಡು ದಿವಸ ಬರೋದು, ಅಟೆಂಡೆನ್ಸ್ ಸೈನ್ ಹಾಕ್ಬಿಟ್ಟು ಹೋಗ್ತಾ ಇರೋದು.
ಪ್ರಶ್ನೆ ಕೇಳಿದ್ರೆ ಆ ಮೀಟಿಂಗಲ್ಲಿದ್ದೆ, ಈ ಮೀಟಿಂಗಲ್ಲಿದ್ದೆ, ಬಂದಿದ್ದೆ, ಹೋಗಿದ್ದೆ ಅಂತೆಲ್ಲ ಸುಳ್ಳು ಹೇಳೋದು. ಅದ್ರ ಬಗ್ಗೆ ದಾಖಲೆಗಳ ಸಮೇತ ದೂರು ಕೊಟ್ಟಿದ್ದೀವಿ. ಯಾಕೆ ಕ್ರಮ ತಗೋತಾ ಇಲ್ಲ? ನಾನು ಇದನ್ನ ಇವ್ರ ಕ್ರಮನ ಈ ಕೂಡಲೇ ತಗೊಳ್ಳಿಲ್ಲ ಅಂದರೆ ಪ್ರಿನ್ಸಿಪಲ್ ಸೆಕ್ರೆಟರಿಗೂ ಕಂಪ್ಲೇಂಟ್ ಮಾಡ್ತೀನಿ, ಜೊತೆಗೆ ಆಯುಕ್ತರಿಗೂ ಕೂಡ, ಕಮಿಷನರ್ಗೂ ಕೂಡ ನಾನು ಕಂಪ್ಲೇಂಟ್ ಮಾಡ್ತೀವಿ. ಇದುವರೆಗೂ ಕಾದಿದ್ದೀವಿ. ಹಲವಾರು ಮನವಿಗಳು ಇವ್ರ ಹತ್ರ ಇದೆ. ಇದಕ್ಕೆ ಅವ್ರು ಉತ್ತರ ಕೊಡೋವರೆಗೂ ನಮಗೆ ಸ್ಥಳದಿಂದ ಎದ್ದೋಗಲ್ಲ.